ಮೇಧಿನಿಯನ್ನ. ಅಯ್ಯೋ
ಓ ರಾಜವೈದ್ಯರು,
ಕೇಳಿ.
ಕೇಳಿ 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 ಕೇಳಿ.
ಎಂತ ಎಲ್ಲ ಮಾರಾಟ ಬಿದ್ಕೊಳ್ರಿ ಕಡೆ
ಅಂದ್ರೆ ಮಹಾರಾಣಿಯವರೇ, ನಾನು ನೋಡ್ಕೊಳ್ತೇನೆ, ಆ ಕಡೆಯಲ್ಲಿ.
ಆರೋಗ್ಯ ಸರಿ ಇಲ್ಲ ನೋಡಿ.
ಎಲ್ಲ ಹೊರಗೆ ಬನ್ನಿ, ಎಲ್ಲ ಹೊರಗೆ ಬನ್ನಿ, ದಯವಿಟ್ಟು ಹೊರಗೆ ಬರ್ರಿ, ಎಲ್ಲ ಹೊರಗೆ ಬರ್ರಿ, ದಯವಿಟ್ಟು ಹೊರಗೆ ಬರ್ರಿ, ಹೊರಗೆ ಬರ್ರಿ. ಎಂತ ಐತೆ ಏನೋ ಪಾಪ ಇಬ್ಬರೇ ಹೋದ
ಅದು ಎಂತ ಕಾಣ್ತೀರಲ್ಲ, ಇದೆಂತ ಕಾಣ್ತೀರ?
ಇದ್ದದೇ ಒಬ್ಬರೇ ಎಂತ ಕತೆ ಹೇಳಿ ಹೋಯ್ದ್ರೆ.
ಹೇಳಿ ಹೇಳಿ ಸ್ವಾಮಿ.
ಹೇಳ್ತೇನೆ, ಮಹಾರಾಣಿಯವರಿಗೆ ಹೃದಯಾಘಾತ ಆಗಿದೆ.
ಹಾ ಹಾಗೆ ಹಾಗೆ ಆಗ್ಬೇಕು. ನಿನಗೆ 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 ಸಾಮಾನ್ಯ ಜ್ಞಾನ ಇಲ್ಲವ ಹಾಗಿದ್ರೆ ಮೂರ್ಖ ಶಿಖಾಮಣಿ.
ಇದು ವಿನೋದ ಮಾಡುವ ಸಮಯವ ನಿನಗೆ?
ಎಂತ ವಿರೋಧ ಮಾಡೋದ? ಎಷ್ಟು ಗಂಭೀರದ ವಿಷಯ ಗೊತ್ತುಂಟು ನಿನಗೆ ಮೂರ್ಖ. ಸುಮ್ಮನೆ ಬಾಯಿ ಮುಚ್ಚಿ ನಿಂತ್ಕೊಳ್ಳಿ.
ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟೆ!
ಎಷ್ಟು ಬಾರಿ ಆಯ್ತಾ?
ಎರಡನೇ ಬಾರಿಯೋ?
ಎರಡು ಬಾರಿ ಆಯ್ತಾ?
ಹಾ.
ಆಯ್ತು, ಒಂದ್ಸತಿ ಆಯ್ತಾ, ಇದು ಮುಗಿತಾ.
ಅಮ್ಮ,
ಏ ನೋಡು, ಕಾಯುದು ಹೌದಾ? ಎಷ್ಟೊತ್ತಿಗೆ ಮೂರು ಸರಿ ಆಗ್ತದೆ ಅಂತ. ಪಾಪಿ, ನೀನು ಅಲ್ಲೇ ಸತ್ತು ಸತ್ತು ಹೋಗಿದ್ದು ಗೊತ್ತು.
ಮಹಾರಾಣಿಯವರು ಹೇಳಿ ಆಯ್ತಲ್ಲ, ಹೋಗಾಚೆ ಹೋಗು.
ನಾನು ಹೋಗುದಿಲ್ಲ, ಹೋಗುದಿಲ್ಲ.
ಹಾಗಲ್ಲಮ್ಮ, ಈಗ ಒಂದು ಮರದಲ್ಲಿ ಒಂದು ಮಾವಿನ ಹಣ್ಣು ಆಗ್ತದೆ ಅಂತಾದ್ರೆ ಎಲ್ರಿಗೂ ಮಾವಿನ ಹಣ್ಣೇ ಇಷ್ಟ ಅಂತ ಹೇಳಲಿಕ್ಕೆ ಆಗ್ತದ?
ಇಲ್ಲ, ಕೆಲವರಿಗೆ ಗ್ಯಾರಣ್ಣೆ ಇಷ್ಟ,
ಕೆಲವರಿಗೆ ಹಲಸಿನ ಹಣ್ಣು ಇಷ್ಟ ಆಗ್ತದೆ.
ನಿಂಗೆ ಹಲ್ಸಿನ ಇಷ್ಟ.
ಹ್ಮ್, ಹುಳಿ ಕಂಚಿ ಅವಳಿಗೆ.
ಅಮ್ಮ, ನನ್ಗೆ ಶೋಧನ.
ವಾ.
ಸುಳಿವ ಗಾಳಿ ಗಂಧದಂತೆ ನನ್ನ ನಿನ್ನ ಸಂಗಮ, ಸುಳಿವ ಗಾಳಿ ಗಂಧದಂತೆ ನನ್ನ ನಿನ್ನ ಸಂಗಮ. ಬೆಳಕು ಬೆಳಕು ಬೆರೆಯುವಂತೆ ನನ್ನ ನಿನ್ನ ಸಂಗಮ, ಬೆಳಕು ಬೆಳಕು ಬೆರೆಯುವಂತೆ ನನ್ನ ನಿನ್ನ ಸಂಗಮ, ನಿನ್ನ ನನ್ನ ಸಂಗಮ, ಸಂಗಮ ಸಂಗಮ ಸಂಗಮ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನನ್ನ ನಿನ್ನ ಸಂಗಮ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನನ್ನ ನಿನ್ನ ಸಂಗಮ. ಬೆಳ್ಳಿ ಬಾನೋ ಚಂದ್ರನಂತೆ ನನ್ನ ನಿನ್ನ ಸಂಗಮ. ಬೆಳ್ಳಿ ಬಾನೋ ಚಂದ್ರನಂತೆ ನನ್ನ ನಿನ್ನ ಸಂಗಮ. ತೇಲಿ ಬರುವ ಗಾನದಂತೆ ನನ್ನ ನಿನ್ನ ಸಂಗಮ. ಗಾನ ಗಾನ ಗಾನ. ತೇಲಿ ತೇಲಿ ಬರುವ ತೇಲಿ ಬರುವ ಗಾನದಂತೆ ನನ್ನ ನಿನ್ನ ಸಂಗಮ. ಹಾಲು ಜೇನು ಮಧುರ ಬಂದ ನನ್ನ ನಿನ್ನ ಸಂಗಮ. ಹಾಲು ಜೇನು ಮಧುರ ಬಂದ ನನ್ನ ನಿನ್ನ ಸಂಗಮ. ನಿನ್ನ ನನ್ನ ಸಂಗಮ, ನನ್ನ ನಿನ್ನ ಸಂಗಮ, ನಿನ್ನ ನನ್ನ ಸಂಗಮ ಸಂಗಮ ಸಂಗಮ.
ಏ ಪಾಪಿ!
ಮಗಳ ಪ್ರೀತಿಯ ನಿತ್ಯನಾದರೆ, ಮಗಳ ಪ್ರೀತಿಯ ನಿತ್ಯನಾದರೆ ಮಗಳ ಪ್ರೇಮ
ಏನೇ
ಹಗೆಯು ಕಾರಣವೆಂಬ ಸತ್ಯದ ಬಗೆಯ ತೋರಿದೆಯೇ.
ಪಾಪಿ, ನಿನ್ನ ಮಗಳೇ ಅಂತ ಬಾಯಿ ತಪ್ಪಿಬಿಟ್ಟಲ್ಲ. ನನ್ನ ಮಗಳ ಪ್ರೀತಿನ ನಿನಗೆ ಕೊಟ್ಟ ನೀನು ದ್ರೋಹವನ್ನು ಎಸಗಿದೆ.
ಮತ್ತೆ ಏ
ನನ್ನ ಮಗಳ ತುತ್ತಿಗೆ ಕೈ ಹಾಕಿ ಬಿಟ್ಟಲ್ಲ ಪಾಪಿ. ನೀ ಮಾತಾಡಬೇಡ.
ಹಾಗಲ್ಲ
ಬೆಣ್ಣೆ ಮುಂದೆ ಬೆಂಕಿ ಇಟ್ರು ಬೆಣ್ಣೆ ಕರಗುವುದು, ಬೆಂಕಿ ಮುಂದೆ ಬೆಣ್ಣೆ ಇಟ್ರು ಬೆಣ್ಣೆ ಕರಗುವುದು.
ಹಾಗಲ್ಲ.
ಇವಳು ಮಾತ್ರ ಬೇವಿನ ಮರ, ಬೆಲ್ಲದ ಕಟ್ಟನೆ ಬೆಳೆದ್ರು ಬೇವಿನ ಕಹಿಯನ್ನು ಬಿಡ್ತದಂತ ಪಾಪಿ.
ಮಾರಾಣಿ, ಒಟ್ಟಾರೆಯಾಗಿ ಮಾತಾಡುವುದು ಬೇಡ.
ನಿಂಗೆಂತಾಯ್ತಾ?
ಏನಾಯ್ತು ಅಂತ ಹೇಳ್ತೇನೆ ಈಗ. ನಿಮ್ಮಷ್ಟೊತ್ತಿಗೆ ಬಂದು ಬಾಯಿಗೆ ಬಂದಾಗೆ ಮಾತಾಡುವುದಕ್ಕೆ ಅವಕಾಶ ಅಲ್ಲ ಇದು. ಆಲೋಚನೆ ಮಾಡಿ ವ್ಯವಹರಿಸಬೇಕಿತ್ತು.
ಎಂತದು?
ಅದಲ್ಲದೆ ಇದ್ರೆ ಅವತ್ತು ನೀವು ಹೇಳಿದ್ದೇನು, ಮಗಳಾದಂತ ರಾಜೇಶ್ವರಿಯನ್ನು ವರಿಸು ಅಂತ ಹೇಳಿದ್ರಿ.
ಈ ಇವತ್ತು ಅದನ್ನೇ ಹೇಳುದು ನಾನು.
ನಿನ್ನ ಅಭಿಪ್ರಾಯ ಏನು ಅಂತ ನನ್ನ ಪ್ರಶ್ನೆ ಮಾಡಿದ್ರ?
ನೀ ಹಾಗೆಲ್ಲ ಮಾತಾಡುವಲ್ಲ.
ಈಗ ಮಾತಾಡುವುದು ಅನಿವಾರ್ಯವಾಯಿತು.
ಎಂತದು?
ಯಾವತ್ತು ನಿಮ್ಮ ಮಗಳನ್ನು ಬಯಸಿದವ ನಾನಲ್ಲ.
ಹಾ, ಮತ್ತೆ
ಈ ಶೋಧನ ವರಿಸುವುದಿದ್ರೆ ಮೇಧಿನಿಯನ್ನ.
ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಬರ್ಲಿಕ್ಕೆ ಕೇಳಿ.
ಓ ರಾಜವೈದ್ಯರು,
ಕೇಳಿ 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 ಕೇಳಿ.
ಎಂತ ಎಲ್ಲ ಮಾರಾಟ ಬಿದ್ಕೊಳ್ಳಿ ಕಣೆ.
ಅಂದ್ರೆ ಮಹಾರಾಣಿಯವರು
ಆರೋಗ್ಯ ಸರಿ ಇಲ್ಲ ನೋಡಿ.
ನೋಡಿ
ನಾನು ನೋಡ್ಕೊಳ್ತೇನೆ, ಆ ಕಡೆಯಲ್ಲಿ.
ಎಲ್ಲ ಹೊರಗೆ ಬನ್ನಿ, ಎಲ್ಲ ಹೊರಗೆ ಬನ್ನಿ, ದಯವಿಟ್ಟು ಹೊರಗೆ ಬನ್ನಿ, ಎಲ್ಲ ಹೊರಗೆ ಬನ್ನಿ, ದಯವಿಟ್ಟು ಹೊರಗೆ ಬನ್ನಿ, ಹೊರಗೆ ಬನ್ನಿ. ಎಂತ ಐತೆ ಏನೋ ಪಾಪ ಇಬ್ಬರೇ ಹೋದ ಎಂತ
ಅದು ಎಂತ ಕಾತಿಯಲ್ಲ, ಇದೆಂತ ಕಾತಿಯನ?
ಇದ್ದದೇ ಒಬ್ಬರೇ ಎಂತ ಕತ್ತಿ ಯಾರಿಗಂತ ಹೇಳಿ ಕಳ್ಸೋದು ಈ ಬೆಳಗ್ಗೆ ಅಂತ ಎಲ್ಲ ಹೇಗೆ ಖರ್ಚು ಕಂಡ ವೈದ್ಯರೇ,
ಏನಾಯ್ತು?
ಏನಾಯ್ತು ಸ್ವಾಮಿ? ಏನಾಯ್ತು ಹೇಳಿ
ವೈದ್ಯರೇ, ವೈದ್ಯರೇ ಹೇಳಿ ವೈದ್ಯರೇ.
ಹೇಳ್ತೇನೆ ಹೇಳ್ತೇನೆ
ಹೇಳಿ ಹೇಳಿ ಸ್ವಾಮಿ.
ಹೇಳ್ತೇನೆ. ಮಹಾರಾಣಿಯವರಿಗೆ ಹೃದಯಾಘಾತ ಆಗಿದೆ.
ಹಾ,
ಅಯ್ಯೋ ಅಯ್ಯೋ ನಮ್ಮಮ್ಮ, ಅಯ್ಯಪ್ಪ, ಅಯ್ಯೋ ಅಮ್ಮ ಅಮ್ಮ ಅಮ್ಮ, ಅಯ್ಯಯ್ಯೋ ಅಯ್ಯೋ ದೇವ್ರೇ.
ಅಯ್ಯಪ್ಪ, ನನ್ನ ಅಮ್ಮನೇ,
ಹಾಗೆ ಹಾಗೆ ಆಗ್ಬೇಕು. ನಿನಗೆ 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 ಸಾಮಾನ್ಯ ಜ್ಞಾನ ಇಲ್ಲವ ಹಾಗಿದ್ರೆ ಮೂರ್ಖ ಶಿಖಾಮಣಿ.
ಇದು ವಿರೋಧ ಮಾಡುವ ಸಮಯವ ನಿನಗೆ?
ನೀ ಎಂತ ವಿರೋಧ ಮಾಡೋದ? ಎಷ್ಟು ಗಂಭೀರದ ವಿಷಯ ಗೊತ್ತುಂಟು ನಿನಗೆ ಮೂರ್ಖ. ಸುಮ್ಮನೆ ಬಾಯಿ ಮುಚ್ಚಿ ನಿಂತ್ಕೊಳ್ಳಿ.
ಎಂತ ವಿರೋಧ ಮಾಡುವ ಸಮಯ ಅಲ್ಲ, ಜಾಗ್ರತೆ.
ಅವ್ರಿ ನೀವು ವೈದ್ಯರೇ, ಅವ ಮೂರ್ಖ ಮಾರ್ರ, ಅವ ಏನು ಗೊತ್ತಾಗುದಿಲ್ಲ.
ಛೇ!
ನೀವು ಹೇಳಿ, ನೀವು ಹೇಳಿ, ನನ್ನ ಹತ್ರ ಹೇಳಿ ನೀವು.
ಮಹಾರಾಣಿಯವರಿಗೆ ಆದದ್ದು ಹೃದಯಾಘಾತ.
ಹೃದಯಘಾತ ಆಯ್ತಾ?
ಹಾ, ಒಮ್ಮೆ ಆಗಿದೆ.
ಎಷ್ಟು ಬಾರಿ ಆಯ್ತು? ಏನ್ ತೊಂದ್ರೆ ಇಲ್ಲ, ಇನ್ನು ಎರಡು ಬಾರಿ ಉಂಟು.
ಏ?
ನೀ ಮಾಡಿದ್ದು ವಿರೋಧ ಅಲ್ವ?
ನಾವಿರೋ
ಹಾಗಿದ್ರೆ ನಾವು ನಡೆದುಕೊಳ್ಳುವುದಾದ್ರೆ ಹೇಗೆ ಸ್ವಾಮಿ?
ಹೇಳ್ತೇನೆ ನಾನು.
ಹೇಳಿ.
ಇನ್ನು ಮುಂದೆ ಮಹಾರಾಣಿಯ ಮನಸ್ಸಿಗೆ ನೋವಾಗದ ಹಾಗೆ ನೀವು ವ್ಯವಹರಿಸಬೇಕು.
ಹೋಗ್.
ಅವರಿಗೆ ನೋವುಂಟು ಮಾಡಬಾರದು. ನೀವು ಜಾಗ್ರತೆ ಮಾಡಿ.
ಇಲ್ಲ ಇಲ್ಲ.
ಅಮ್ಮ ಅಮ್ಮ, ಅಯ್ಯೋ ಎಲ್ಲಿ ಅಮ್ಮ? ಏ ಬಾ, ನೀ ಇಲ್ಲೇ ಇದ್ದೀಯಲ್ಲ, ಅಂತೂ ಸಮಾಧಾನ. ಅಮ್ಮ, ಏ ಮಂತ್ರಿಗಳೇ, ಇವಳು ಮುಖ ನೋಡಿದ್ರೆ ನನಗೆ ಇನ್ನೇನಾಗ್ತದ?
ಅಮ್ಮ ಅಮ್ಮ, ಏನು ಮಾಡ್ಬೇಕು?
ಅವಳನ್ನ ಆದಷ್ಟು ಬೇಗ ಇಲ್ಲಿಂದ ಹೊರ ಹಾಕಿ,
ಅಯ್ಯೋ, ಆಯ್ತಮ್ಮ, ಆಯ್ತು.
ಕೊತ್ತಿರ್ದು ಹೊರ ಹಾಕಿ.
ಮಹಾರಾಣಿಯವರು ಹೇಳಿ ಆಯ್ತಲ್ಲ, ಹೋಗಾಚೆ ಹೋಗು.
ನಾನು ಹೋಗುದಿಲ್ಲ, ಹೋಗುದಿಲ್ಲ.
ಚಿಗುರಿದ ಮರವು ಕಮರಿತು ಇಂದು ಮರದಲ್ಲಿ ಬರಿಗೋಳಾಟ. ಬೆಳಕನು ಬೀರಿ ಗ್ರಗಣವದಾಯ್ತು ಬಾಳಲಿ ಬರಿ ನರಳಾಟ. ಅಲ್ಲಿನ ತೀರ ಇಲ್ಲಿನ ತೀರ ಬಲ್ಲುದೆ ನೀರಿನ ಸಾರ, ನಿಲ್ಲದ ಓಟ ಬಾಳಿನ ಪಾಠ ಬಲ್ಲುದೆ ನೀರಿನ ಸಾರ. ನನ್ನ ನಿನ್ನ ಸಂಗಮ, ನಿನ್ನ ನನ್ನ ಸಂಗಮ.
ಅಮ್ಮ.
ನನ್ನ ಮಗಳು ಈಗ ಒಳಗಾಯ್ತು.
ಯಾಕಮ್ಮ?
ಏನ್ ಸ್ನಾನಕ್ಕೆ ಹೋಗಿದ್ದೇನೆ?
ಯಾಕೆ, ಏನಾಯ್ತು?
ಇದೆಂತದ ಇದು?
ಅಯ್ಯೋ, ಇದು ಕಾ
ಇದು ಇದು ಎಂತ ಮಂಗನೇಶ ನಿಂದು?
ಅಮ್ಮ, ಇದು ಮಂಗಳೂರು ವೇಷ ಅಲ್ಲ, ಇದು ಕಾಡಿನವರ ವೇಷ.
ಹ ಮತ್ತೆ ಏಯ್, ನಿನಗೇನು ಗೊತ್ತಾಗೋದಿಲ್ಲ, ಗೊತ್ತು ನೀನು.
ಯಾಕಮ್ಮ?
ಅದಲ್ವೇ, ನಿನಗೆ ಮದುವೆ ಅಂತ ನಾನು ಎಷ್ಟು ತಯಾರಿ ನಡೆಸಿದ್ದೇನೆ.
ಹ್ಮ್
ಹೌದಪ್ಪ.
ನಿನಗೆ ಇಲ್ಲಿ ಏನ ಅಮ್ಮನಿಗೆ ಹೃದಯಾಘಾತ ಆಗೋಯ್ತು.
ಅಮ್ಮ, ಬಹಳ ಸಮಯ ಇಲ್ಲ.
ಏ ದೇವ್ರೇ, ಕಲ್ಲು ಗುಂಡಿನ ಹಾಗಿದ್ಯಲ್ಲಮ್ಮ, ಯಾಕಮ್ಮ?
ಹಾ, ಹಾಗೆ ಇರ್ಬೇಕು ಅಂದ್ರೆ ನೀನು ನನ್ನ ಮಾತು ಕೇಳ್ಬೇಕು.
ಶೋಧನ ಕೈ ತಪ್ಪಿ ಹೋಗ್ತಾನೆ ಅಮ್ಮ.
ಹೆಚ್ಚು ತಡ ಮಾಡುವ ಹಾಗೆ ಇಲ್ಲ.
ಹೌದು ಹೌದು.
ನೋಡು, ಅದೆಲ್ಲ ಅಲ್ಲಲ್ಲಿ ಹೊಸ ಹೊಸ ಆಭರಣ ಎಲ್ಲ ಮಾಡಿಸಿಟ್ಟಿದ್ದೇನೆ. ಆ ಬಟ್ಟೆ ಅದೆಲ್ಲ ಸೀರೆ ತಂದದ್ದು ನಿನಗೆ.
ಹಾ
ಹಾ
ಉಟ್ಕೊಂಡು ಸಿದ್ಧಳಾಗ್ಬೇಕು. ನಾಳೆ ಮದುವೆ ನಿಂಗೆ, ಸೋದರನ ಜೊತೆಯಲ್ಲಿ ಮದುವೆ.
ಅಮ್ಮ, ಈಗ ನನ್ನನ್ನು ಶೋಧನೆ ಕೊಟ್ಟು ಮದುವೆ ಮಾಡಿಸ್ಬೇಕಂತ ನಿಮಗೆ ಮನಸ್ಸಿರಬಹುದು.
ಹೌದು, ನಂಗಂತಲ್ಲ ಎಲ್ರಿಗೂ ಮನ್ಸಲ್ಲಿ.
ಹಾ
ಆದ್ರೆ ನನ್ನ ಅಭಿಪ್ರಾಯ ಏನಂತ ಕೇಳಿದ್ದೀರ ನೀವು?
ನಿಂಗ್ ಮತ್ತೆ ಅಭಿಪ್ರಾಯ?
ಹಾಗಲ್ಲಮ್ಮ, ಈಗ ಒಂದು ಮರದಲ್ಲಿ ಒಂದು ಮಾವಿನ ಹಣ್ಣು ಆಗ್ತದೆ ಅಂತಾದ್ರೆ ಎಲ್ರಿಗೂ ಮಾವಿನ ಹಣ್ಣೇ ಇಷ್ಟ ಅಂತ ಹೇಳಲಿಕ್ಕೆ ಆಗ್ತದ?
ಹ ಹ ಇಲ್ಲ, ಕೆಲವರಿಗೆ ಗ್ಯಾರಣ್ಣೆ ಇಷ್ಟ,
ಕೆಲವರಿಗೆ ಹಲಸಿನ ಹಣ್ಣು ಇಷ್ಟ ಆಗ್ತದೆ.
ನಿಂಗೆ ಅರ್ಜೆಂಟ್ ಇಷ್ಟ.
ಹ್ಮ್ ಹುಳಿ ಕಲ್ಚಿ ಅವಳಿಗೆ.
ಅಮ್ಮ, ನನ್ಗೆ ಶೋಧನ ಮದುವೆ ಆಗ್ಲಿಕ್ಕೆ ಮನ್ಸಿಲ್ಲಮ್ಮ.
ವಾ ಹ ಎಂತದ್ದು?
ನಾನು ಅವನ್ ಮದುವೆ ಆಗುದಿಲ್ಲ.
ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟೆ, ಏನ್ ಮಾಡ್ಬಿಟ್ಟೆ?
ಎಷ್ಟು ಬಾರಿ ಆಯ್ತು?
ಎರಡನೇ ಬಾರಿಯೋ?
ಎರಡು ಬಾರಿ ಆಯ್ತಾ?
ಆ
ಆಯ್ತು, ಒಂದ್ಸತಿ ಆಯ್ತು, ಇದು ಮುಗಿತಾ.
ಅಮ್ಮ
ಏ ನೋಡು, ಕಾಯುದು ಹೌದಾ? ಎಷ್ಟೊತ್ತಿಗೆ ಮೂರು ಸರಿ ಆಗ್ತದೆ ಅಂತ. ಪಾಪಿ, ನೀನು ಅಲ್ಲೇ ಸತ್ತು ಸತ್ತು ಹೋಗಿದ್ದು ಗೊತ್ತುದು ಕುತ್ತಿಗೆ ಗೊತ್ತಾಗ್ತದೆ.
ಹಾಗಲ್ಲ, ಪ್ರಥಮ.
ಏ ಮಂತ್ರಿಗಳೇ ನೋಡಿ, ನೀವೇ
ಅಮ್ಮ, ನೀವು ವಿಶ್ರಾಂತಿ ಪಡೀರಿ, ಅವಳನ್ನು ನಾನು ಒಪ್ಪಿಸ್ತೇನೆ.
ನನ್ನ ಮಗಳಲ್ಲ ನಿಮ್ಮ ಮಗಳೇ ಅಂತ ತಿಳಿದು ನೀವು ಅವಳಿಗೆ ಏನು ಗೊತ್ತಾಗೋದಿಲ್ಲ, ಗೊತ್ತು.
ಆಯ್ತಮ್ಮ ಮಗಳೇ.
ಮಗಳೇ ದುಡುಕಾನೆ ಕೇಳನ್ನ ಮಾತ.